ನೋಡ್ರಿ ಮೇಡಮ್, ಇವೆಲ್ಲ ನಾಟಕ ಪಾಟಕ ಬೇಡ, ಏನಿದೆ ಅದು ನೀವೆಲ್ಲ ಕಣ್ಮುಂದೆ ಇರುವಂಥದ್ದು. ಅದಕ್ಕೆ ಸ್ನಾನ ಮಾಡಿಸಿ, ತೋಳ್ಸಿ, ಸೋಪ್ ಮಾಡಿಸಿ, ತೋರಿಸಿ, ಎಲ್ಲಿ ಅವೆಲ್ಲ ಇಲ್ಲ ನೋಡ್ರಿ. ಇನ್ನು ಗಾಯ ಹೋಗಿಲ್ಲ, ಗಡೆಗೆ ಬಂದಿರೋದು, ಏನೂ ಇಲ್ಲ ಹೊಟ್ಟೆಗೆ.
लो पकड़ के देखो, 10 लीटर की डोल है। 10 की है।
ಎಷ್ಟು? हाँ?
10 10 की है।
10 की है। ನೋಡ್ಕೊಳ್ರಿ ಒಂದ್ಸಲಿ, ಎಷ್ಟು ಲೀಟರ್ ಇದು? 10 ಲೀಟರ್ ಇದು.
ಇನ್ನೂ ಬರುತ್ತಲ್ಲ ಸರ್?
कम से कम दो दो तीन तीन
ಇನ್ನೂ ಎರಡು.
3 ಲೀಟರ್ ಮೇಲಿದೆ ಹಾಲು.
3 लीटर के आसपास मैंने छोड़ दिया।
ಕಾಣಿಸ್ತಾ ಇಲ್ಲ. Hi friends, Nisarga dairy farm Shivamogga. ನೋಡಿ, ಇದು ಶಿವಮೊಗ್ಗ ರಾಮಿನಕೊಪ್ಪ. ರಾಮಿನಕೊಪ್ಪಗೆ ಇದು ಸೆಕೆಂಡ್ ಲ್ಯಾಕ್ಟೇಷನ್ನು. ಫೀಮೇಲ್ ಕರು ಹಾಕಿದೆ. 30+ ಮಿಲ್ಕಿಂಗ್ ಸಮೇತ. ಇಲ್ಲೇ ತೆಗ್ಸಿ, ಹಾಲು ತೆಗ್ಸಿ ತಗೊಂಡು ಹೋಗ್ತಾ ಇದ್ದಾರೆ ಜ್ಯೋತಿ ಅವರು, ರಾಮಿನಕೊಪ್ಪ ಜ್ಯೋತಿ ಅವರು. ನೋಡಿ, ಶಿವಮೊಗ್ಗ ರಾಮಿನಕೊಪ್ಪ.
बस।
आगे लेके जा। Wow, super. Second lactation ನೋಡಿ ಹೇಗಿದೆ ಕೆಚ್ಚಲು. 10 ಲೀಟ್ರ್ ಹಾಲು ಗೀಪ್ ತಗೊಂಡು ತೆಗ್ದಿದ್ದೀವಿ. ನೋಡಿ ಹೇಗಿದೆ ಅದು. ಇದು ಫೀಮೇಲ್ ಜರ್ಸಿ.
ಜರ್ಸಿಯ ಜರ್ಸಿ.